ಎದಕ್ಕೆ ಬಂದಿರಪ್ಪ ಎಲ್ಲರೂ? ನಾ ಹೇಳೇ ಇಲ್ಲ ಇನ್ನೋರಿಗೆ ಫ್ರೆಂಡ್ಸಿಗೆ, ಅದಕ್ಕೆ ಹೇಳತ್ತೇನೆ ನಿನಗೆ. ಹಾಂ,
ಈಗೇನೈತಲ್ಲ ಸಿಕ್ಕಾಪಟ್ಟಿ ನಿದ್ದೆ ಬರತೈತಿ. ಈಗ ನನ್ನ ಕಣ್ಣು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಏನೇನೋ ಗೊತ್ತಿಲ್ಲ, ಹಿಂಗೇನಾದ್ರು ಇದ್ರೆ ಒಟ್ಟನ್ನು ನನಗೆ ನಿದ್ದಿನ ಹತ್ತಂಗಿಲ್ಲ ಅಂತ ಹೇಳ್ಬೋದು ನೋಡ್ರಿ.
ರೈಟ್ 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 ಬಸ್ ಹೇಳಿದ್ಮೇಲೆ ರೈಟ್ ಅದು.
Good morning. ನನ್ನ ಮಗ ನೋಡ್ರಿ ಹೇಳ್ಬೇಡ ಅಂದ್ರು ಎದ್ದು ಕುಂತಾನ, ಹೆಲ್ಪ್ ಮಾಡವಂತ ಅವನು.
ಮಮ್ಮಿ ಮತ್ತೆ ಹೆಂಗೆ ಉಬ್ಬಾಕತೈತ್ರಿ ಈಗ ಇಲ್ಲಿ ಮಮ್ಮಿ ಏನೇ ಹೇಳಬೇಕು ಅನ್ನು ಅಂತೀರಿ.
ಆಕೆಲ್ಲದಾಳ. ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ನನ್ನೆಲ್ಲ ಸ್ನೇಹಿತರು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ಹಾಗೆ ನನಗೆ ಸಪೋರ್ಟ್ ಮಾಡಿರಿ.
ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವಂತೂ ಆರಾಮಾಗಿದ್ವಿ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತಾ ಇದ್ದೀನಿ. ಇವತ್ತಂತೂ ಬೆಳಗ್ಗೆ ಬೆಳಗ್ಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ನಾಲ್ಕೂವರೆ ಆಗೈತಿ, ಬೆಳಗಿನ ಜಾವ ನಾಲ್ಕೂವರೆ. ಸೊ ಇದಕ್ಕಿಂತ ಮುಂಚೆನ ಎದ್ದು ಕೆಲವೊಂದು ಪ್ರಿಪ್ರೇಷನ್ ಮಾಡಿ ಮಲ್ಕೊಂಡಿದ್ದೆ ನಾನು. ಬರ್ರಿ, ಯಾಕೆ ಇಷ್ಟು ಬೇಗ ಎದ್ದೀವಿ, ಏನು ಪ್ರಿಪ್ರೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗೈತಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಬರ್ರಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ನೋಡ್ರಿ ಸ್ನೇಹಿತರೆ, ನಾಲ್ಕೂವರೆ ಹತ್ತು ನಿಮಿಷ ಮುಂದೈತದ ಟೈಮ. ನಾಲ್ಕೂವರೆ ಆಗೈತಿ, ಇನ್ನೂ ಬೇಗ ಹೇಳ್ಬೇಕಾಗಿತ್ತು, ಲೇಟ್ ಆಯ್ತು. ನನಗೊಂದು ಏನಂದ್ರೆ ಸ್ನೇಹಿತರೆ, ಏನಾದರೂ ಬೆಳಗ್ಗೆ ಬೇಗ ಏಳೋದಿತ್ತು, ಎಲ್ಲರೂ ಹೋಗೋದಿತ್ತಂದ್ರೆ ಒಟ್ಟ ರಾತ್ರಿ ಎಲ್ಲ ನಿದ್ದೆನ ಹತ್ತಂಗಿಲ್ಲ. ಒಟ್ಟ ಅಂದ್ರೆ ಒಟ್ಟ ನಿದ್ದೆ ಆಗಿಲ್ಲ ರೀ ಇವತ್ತಂತೂ. ಲಿಟ್ರಲಿ ಒಟ್ಟ ಕಣ್ಣು ಮುಚ್ಚನೇ ಇಲ್ಲ ಅಂತ ಹೇಳ್ಬೋದು. ಮೂರುವರೆ ಮಟ ಅಂತೂ ಒಂದಿಷ್ಟು ನಿದ್ದೆ ಬರಲಿಲ್ಲ. ಆಮ್ಯಾಗ ನಿದ್ದೆ ಬರಲೇ ಇಲ್ಲ ಅಂತ ಹೇಳಿ ಎದ್ದು ಕೆಲವೊಂದು ಪ್ರಿಪ್ರೇಷನ್ ಮಾಡಿ ಸ್ವಲ್ಪ ಮಲ್ಕೊಂಡೆ. ಒಂದು ತಾಸು ನೋಡ್ರಿ, ನಾಲ್ಕೂವರೆ ಮಟ. ನಾಲ್ಕೂವರೆಗೆ ಅಲಾರಾಮ್ ಇಟ್ಕೊಂಡಿದ್ದೆ, ಮತ್ತೆ ಎದ್ದು ಬಂದೇನಿ. ಈಗ ಈಗೇನೈತಲ್ಲ ಸಿಕ್ಕಾಪಟ್ಟಿ ನಿದ್ದೆ ಬರತೈತಿ. ಈಗ ನನ್ನ ಕಣ್ಣು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಏನೇನೋ ಗೊತ್ತಿಲ್ಲ, ಹಿಂಗೇನಾದ್ರು ಇದ್ರೆ ಒಟ್ಟನ್ನು ನನಗೆ ನಿದ್ದಿನ ಹತ್ತಂಗಿಲ್ಲ ಅಂತ ಹೇಳ್ಬೋದು ನೋಡ್ರಿ. ಈಗಂತೂ ಕಣ್ಣು ಈಗ ಮಾತಾಡಕತ್ರು ಕಣ್ಣು ಮುಚ್ಚಾಕತ್ತಾವು, ಅಷ್ಟು ನಿದ್ದೆ ಬರಾಕತ್ತೈತಿ. ಬಟ್ ಈಗ ಮಲ್ಕೊಳ್ಳೋ ಹಂಗಿಲ್ಲ, ನಾವು ಎದ್ದ ಮಾಡ್ಕೊಳ್ಳಬೇಕು ಇದನ್ನು. ಏನೆಲ್ಲ ಮಾಡಬೇಕು, ಯಾಕೆ ಮಾಡ್ಬೇಕು ಅನ್ನೋದು ನಿಮ್ಗೆ ಹೋಗ್ತಾ ಗೊತ್ತಾಗ್ತೈತಿ. ಬರ್ರಿ, ಏನು ಪ್ರಿಪ್ರೇಷನ್ ಮಾಡೀನಿ ನಿಮಗೂ ತೋರಿಸ್ತೀನಿ. ನಿನ್ನೆ ದಿವಸ ಹೇಳಿದೆ ನಿಮ್ಗೆ, ಹಿಂದಿನ ಬ್ಲಾಗ್ ಒಳಗನೆ ಹೇಳಿದೆ, ಕಾವೇರಿ ಮತ್ತು ಚಿನ್ನು ಅವ್ರ ಮನೆಗೆ ಅವ್ರಿಗೆ ಹೆಲ್ಪ್ ಮಾಡಕ್ಕೆ ಹೋಗ್ಯಾರ ಅಂತ ಹೇಳಿ.
ಹೌದು, ಅವ್ರ ಮನ್ಯಾಗ ಇರೋದು ವಿಶೇಷ. ಅವ್ರಿಗೆ ಹೆಲ್ಪ್ ಮಾಡೋಕೆ ನಾವು ಇಷ್ಟು ಬೇಗ ಎದ್ದೀವಿ. ನಿನ್ನೆನೂ ಅವರು ಹೋಗಿದ್ರು, ಚಿನ್ನು ಮತ್ತು ಕಾವೇರಿ. ಇಲ್ಲಿ ನೋಡ್ರಿ, ನಿನ್ನೆ ಹೋಗಿದ್ರಲ್ಲ ಅವರು ಕರಿಗಡೆ ಮಾಡೋಕೆ ಹೆಲ್ಪ್ ಮಾಡೋಕೆ ಹೋಗಿದ್ರು ಅವ್ರ ಮನೆಗೆ. ಮತ್ತು ಅದ್ರದ್ದು ಕಟ್ಟು ಬೇಳೆ ಕಟ್ಟು ಕೊಟ್ಟು ಕಳ್ಸ್ಯಾರ. ಏನಪ್ಪ ಅಂದ್ರೆ ನಾನು ಸಾಂಬಾರು ಮಾಡ್ಬೇಕಂತಿದ್ರದ್ದು. ಅದಕ್ಕೆ ನಾನಾಗ ಕಟ್ಟನ್ನು ಫ್ರಿಜ್ನಾಗ ಇಟ್ಟಿದ್ವಿ, ಎತ್ತಿಟ್ಕೊಂಡೇನು ನೋಡ್ರಿ. ಇದು ಕಡಲೆಬೇಳೆ ಕಟ್ರಿ. ಇದು ಅವರು ಏನು ಮಾಡ್ಯಾರ ಅಂದ್ರೆ ಇದ್ರದ್ದು ಹೂರ್ಣ ಮಾಡಿ ಕರಿಗಡೆ ಮಾಡ್ಯಾರ ನಿನ್ನ ರಾತ್ರಿನ. ಇವತ್ತು ಬೆಳಗ್ಗೆ ಆಗೋದಿಲ್ಲ ಅಂಥೇಳಿ. ಇವತ್ತು ಸಂಡೇ ನೋಡ್ರಿ, ಸಂಡೇ ಮಾರ್ನಿಂಗ್ ನಾಲ್ಕೂವರೆಗೆ ಮಾತಾಡಕತ್ತೀನಿ ನಾನು. ಇದನ್ನು ಕಟ್ ಕೊಟ್ಟು ಕಳ್ಸಾರಲ್ಲ, ಇದಕ್ಕೆ ನಾನು ಸಾಂಬಾರು ಮಾಡ್ಬೇಕೀಗ. ಈ ಸಾಂಬಾರು ಸಲುವಾಗಿ ನಾನು ನಾ ಏನು ಮಾಡಿದೆ, ನಿದ್ದಿನ ಹತ್ತಲಿಲ್ಲಲ್ಲ, ಸೊ ಎರಡೂವರೆಗೆನ ಇದನ್ನು ಮಸಾಲಿನ ಎಲ್ಲ ನೋಡ್ರಿ, ಎಲ್ಲ ಮಸಾಲೆನ ಹುರಿದೆ ನೋಡ್ರಿ. ಎರಡೂವರೆ ಆಗಿತ್ತು, ನಿದ್ದಿನ ಹತ್ತಲಿಲ್ಲ ಹತ್ತಲಿಲ್ಲ ಇದರ ಆಗ್ತೈತೆ ಕೆಲಸ ಅಂಥೇಳಿ ಎದ್ದು ಚಾಪಿಂಗ್ ಮಾಡ್ಕೊಂಡು ಕೊಬ್ಬರಿ ತುರ್ಕೊಂಡು ಇದನ್ನು ಎಲ್ಲನೂ ಮಸಾಲೆ ಹುರಿದೆ. ಹೆಂಗೂ ತನಗೆ ಟೈಮ್ ಬೇಕಲ್ಲ, ಸೊ ಹುರಿದಾದ್ರೂ ಇಟ್ಟರೆ ತಣ್ಣಗಾಗ್ತೈತಿ, ಎದ್ದ ತಕ್ಷಣ ಮಾಡ್ಕೊಳಕ್ಕೆ ಬರ್ತೈತೆ ಅಂಥೇಳಿ ಇದನ್ನು ಮಾಡಿಟ್ಟೆ. ಇದ್ರ ಜೊತೆಗೆ ಇನ್ನೊಂದು ಕೆಲಸ ಏನು ಕೊಟ್ಟಾರ ನಮ್ಗೆ ಅಂತಂದ್ರೆ ನೋಡ್ರಿ, ಚಪಾತಿ ಮಾಡೋ ಕೆಲಸನೂ ಕೊಟ್ಟಾರ. ಐವತ್ತು ಚಪಾತಿ ಮಾಡಬೇಕು, ಅದಕ್ಕೋಸ್ಕರ ಹಿಟ್ಟು ಕಲಸೋದಿತ್ತು. ಅದನ್ನು ಕೂಡ ಅವಾಗನೇ ಎದ್ದಿದ್ನೆಲ್ಲ ಎರಡೂವರೆ ಸುಮಾರಿಗೆ ಅವಾಗನೇ ಕಲಿಸಿಬಿಟ್ಟೆ ನೋಡ್ರಿ. ಸ್ವಲ್ಪ ನೆನೆದ್ರೆ ಚಪಾತಿನೂ ಚಲೋ ಆಕ್ಕವಲ್ಲ ಅಂಥೇಳಿ ಎರಡೂವರೆಗೆನ ಹಿಟ್ಟು ಕೂಡ ನಾದಿಟ್ಟಿನಿ ನಾನು. ಒಂದು ಐವತ್ತು ಚಪಾತಿ ಮಾಡಬೇಕು, ಅದಕ್ಕೋಸ್ಕರ ಹಿಟ್ಟನ್ನು ಕೂಡ ನಾದಿಟ್ಟಿನಿ. ಈಗ ಫಟಾಫಟ್ ಮಾಡೋಕೆ ಅನುಕೂಲ ಆಕೈತೆ ನೋಡ್ರಿ. ಈ ಥರ ನಾದಿಟ್ಕೊಂಡ್ರೆ ಮೊದಲು ಇದನ್ನು ಮಿಕ್ಸಿ ಮಾಡಿಕೊಂಡು ಸಾಂಬಾರು ಒಗ್ಗರಣೆ ಕೊಡ್ತೀನಿ. ನಂತರದಲ್ಲಿ ಏನೈತಲ್ಲ ಚಪಾತಿ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ಕಾವೇರಿನೂ ಎಬ್ಸೇನಿ, ಈಗ ಎದ್ದಾಳ. ಮತ್ತು ಇಲ್ಲೇ ನೋಡ್ರಿ, ಸಾರಿಗೆ ಹುಣಸೆಹಣ್ಣು ನೆನೆ ಹಾಕಿಟ್ಟೀನಿ, ಆವಾಗನ ಬಡ ಬಡ ಮಾಡ್ಕೋತೀನಿ. ಇದೆಲ್ಲ ಮಾಡಿ ನಾವು ಏಳು ಗಂಟೆ ಅಂದ್ರೆ ಎಕ್ಸಾಕ್ಟಾಗಿ ರೆಡಿ ಆಗಬೇಕು. ಗಾಡಿ ಬರ್ತೈತಿ. ಯಾಕೆ ಎಲ್ಲಿ ಹೊಂಟೀವಿ ಏನೈತಿ ಅನ್ನೋದು ನಿಮಗೆ ಗೊತ್ತಾಗೇ ಆಗ್ತೈತಿ ಸ್ನೇಹಿತರೆ. ಮೊದಲು ಇದನ್ನೆಲ್ಲ ಮಾಡ್ಕೋತೀನಿ ನಾನು. ಅವ್ವಾರ್ದು ಆಲ್ರೆಡಿ ಅರ್ಧ ಅಡಿಗೆ ಆತಂತ ಈಗ ಕಾಲ್ ಮಾಡಿದ್ದೆ ನಾ, ಎದ್ದಾರನೇ ಇಲ್ಲ ಅಂತ ಹೇಳಿ. ಅವ್ವನೂ ಹಂಗಾರೆ ಒಟ್ಟ ಮನ್ಕೊಳಂಗನೇ ಇಲ್ಲ, ನಮಗೂ ಅದ ರೂಢಿ ಬಿದ್ದೈತೆ ಅಂತ ಹೇಳ್ಬೋದು. ಯಾವ್ದಾರ ಹಬ್ಬ ಹುಣ್ಣಿಮೆ ಇದ್ರೆ ಈಗೇನು ಸ್ವಸ್ಥರು ಬಂದಾರ ಅಂತ ಹೇಳಿ ಅವ್ರಿಗೆ ಎಕ್ಸ್ಕ್ಯೂಸ್ ಕೊಡ್ತಾಳೆ, ಇನ್ನು ತಾನೇ ಎದ್ದು ಮಾಡ್ತಾಳೆ. ನಮಗೆ ಹಂಗಿಲ್ಲ, ನಾವು ಹೇಳ್ಬೇಕಿತ್ತು ಮೊದಲ, ಮಣ್ಕಾಕ ಮಣ್ಗಾಕ ಕೊಡ್ತಿದ್ದಿಲ್ಲ. ಯಾಕಂದ್ರೆ ಅವ್ರಿಗೆಲ್ಲನೂ ಫಸ್ಟ್ ಆಗಬೇಕು, ಎಲ್ಲನೂ ಬೆಳಗ್ಗೆ ಬೆಳಗ್ಗೆನ ಆಗಬೇಕು, ಬೇಗ ಆಗಬೇಕು. ನೋಡ್ರಿ ಸ್ನೇಹಿತರೆ, ತೋರಿಸಿದೆ ನಿಮ್ಗೆ. ಈಗ ಫಟಾಫಟ್ ಅಂತ ಮೊದಲು ಮಾಡ್ಕೊಂಡ್ಬಿಡ್ತೀನಿ. ಇದನ್ನೆಲ್ಲ ಮಾಡಿಕೊಂಡು ಏಳು ಗಂಟೆ ಅಂದ್ರೆ ರೆಡಿ ಆಗ್ಬೇಕು. ಮತ್ತು ನಾವು ಸ್ನಾನ ಮಾಡಿ ಎಲ್ಲ ರೆಡಿ ಮಾಡ್ಕೋಬೇಕು. ಇದನ್ನೆಲ್ಲ ಮಾಡ್ಕೊಂಡು ನಾವು ರೆಡಿ ಆಗ್ಬೇಕು. ಏನೇನು ವಿಶೇಷ ಅನ್ನೋದು ನಿಮ್ಗೆ ಹೇಳೇ ಹೇಳ್ತೀನಿ. ನಾನು ಈಗ ನೋಡ್ರಿ, ಈಗ ಎದ್ದು ಎದ್ದಾರನೇ ಇಲ್ಲ ಅಂತ ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ವ ಎದ್ದು ಆಲ್ರೆಡಿ ಅರ್ಧ ಅಡುಗೆ ಕಂಪ್ಲೀಟ್ ಆಗೈತಕ್ಕಿದೆ.
ಆಕಿ ಹಂಗಾರಿ ಒಟ್ಟ ಮಲ್ಗಂಗೇನೆಲ್ಲ ಆಕಿದ ರೂಢಿ ನಮಗೂ ಬಂದೈತೆ ಅಂತ ಹೇಳ್ಬೋದು. ಯಾವ್ದಾರ ಹಬ್ಬ ಹುಣ್ಣಿಮೆ ಇತ್ತಂದ್ರೆ ಮನಗಾಕ ಬಿಡ್ತಿದ್ದಿಲ್ಲ ನಮ್ಗೆ. ಈಗಿನ್ನೂ ಸುಸ್ತಾರಿಗೆ ಮನೆಗೆ ಸಾಕು ಬಿಟ್ಟು ತಾಯಿ ಎದ್ದು ಮಾಡ್ಕೋತಾಳೆ ಈಗ. ನಮಗಂತೂ ಒಟ್ಟ ಬಿಡ್ತಿದ್ದಿಲ್ಲ. ನಿಜವಾಗ್ಲೂ ಅಂದ್ರೆ ನಿಜವಾಗ್ಲೂ ಅಷ್ಟು ಒಂಥರ ಹಿಂಸೆ ಅನಿಸ್ತಿತ್ತು ನಮ್ಗೆ. ಆ ಪರಿ ಮಾಡ್ತಿದ್ಲ ನಮ್ಮ ಮಮ್ಮಿ. ಆಕಿಗೆಲ್ಲ ಟೈಮ್ ಸರಿ ಆಗಬೇಕು, ಬೇಗ ಏಳು ಗಂಟೆ ಅಂದ್ರೆ ದೀಪಾವಳಿ ಪಾಡ್ಯ ಪೂಜೆ ಮುಗಿಬೇಕು ಮನೆಯಾಗಿಂದು, ಈ ಥರ ಎಲ್ಲ ಭಾಳ ಕಟ್ಟುನಿಟ್ರಿ ಅವ್ರು. ಹಿಂಗಾಗಿ ಅವಾಗಿಂದ ನಮಗೂ ಅದ ರೂಢಿ ಅಂತ ಹೇಳ್ಬೋದು ನೋಡ್ರಿ. ಏನಾರು ಇದ್ರೆ ಒಟ್ಟ ನಿದ್ದಿನ ಹತ್ತಂಗಿಲ್ಲ, ಎದ್ದು ಮಾಡೋ ಮಟ್ಟ ಸಮಾಧಾನ ಆಗಂಗಿಲ್ಲ, ಅದೇ ರೀತಿ ಆಗೈತಿ. ಹಂಗಾಗಿ ನಿದ್ದೆನ ಹತ್ತಲಿಲ್ಲ. ಈಗ ಅರ್ಧಂಬರ್ಧ ಆದಂಗೆ ಆಯ್ತು. ಇದ ಮೇನ್ ಇರ್ತೈತಿ. ಈಗ ಫಟ್ ಅಂತ ಹೇಳಿ ಒಗ್ಗರಣೆ ಹಾಕಿ ಚಪಾತಿ ಸ್ಟಾರ್ಟ್ ಮಾಡ್ತೀವಿ.
ಸ್ನೇಹಿತರೆ, ಎಲ್ಲ ಹುರಿದಿದ್ನೆಲ್ಲ, ಅದ್ರ ಜೊತೆಗೆ ನಾವು ಒಂದಿಷ್ಟು ಸಾಂಬಾರು ಪುಡಿ, ಆಮ್ಯಾಗ ಖಾರದ ಪುಡಿ, ಅರಶಿನ ಪುಡಿ ಹಾಕಿ ಇದನ್ನೆಲ್ಲನೂ ಪೇಸ್ಟ್ ಮಾಡ್ಕೊಂಡೆ ನೋಡ್ರಿ ಮಸಾಲೆನ. ಈಗೇನೈತಿ ಸಾರು ಒಗ್ಗರಣೆ ಹಾಕ್ಬಿಡ್ತೇನೆ. ಸಾರು ಕುದಿಯೋಕ್ಕೂ ಟೈಮ್ ಬೇಕಾ, ಆಮೇಲೆ ಸ್ವಲ್ಪ ಆರಿದ್ರೆ ಕಟ್ಟಲಿಕ್ಕೆ ಚಲೋ ಆಗ್ತೈತಿ ನಾವು ತೊಗೊಂಡು ಹೋಗೋಕೆ. ಹೀಗಾಗಿ ಮೊದಲು ಸಾರು ಒಗ್ಗರಣೆನ ಹಾಕ್ಕೊಳ್ತೀನಿ. ಒಂದು ಕಡೆ ಜೀರಿಗೆ ನೀರನ್ನು ಕುದಿಯಾಕೆ ಇಟ್ಟೀನಿ. ಬಟ್ ಬೇಗ ಎದ್ದೀವಲ್ಲ, ಏನು ಕುಡಿಯೋ ಮನಸ್ಸಾಗೋಲ್ತ ನನಗಂತೂ, ನಿದ್ದಿನೂ ಆಗಿಲ್ಲ ಬೆಳತನಕ. ಹೀಗಾಗಿ
ನಿಂದು ಏನು ಕೆಲಸ ಇಷ್ಟು ಬೇಗ ಯಾಕೆ ಎದ್ದಿ ನೀನು? ಹಾಂ, ಅಕ್ಕ ಕೊಡ್ಬೇಕಿಲ್ಲ ನಂದಡ ತೋಕಾವು ತಿನ್ರಿ ತಿನ್ರಿ.
ಮಕ್ಕಳಿಬ್ಬರು ಚಹಾ ಕುಡಿಯತ್ತಾರ ನೋಡ್ತಾ ಇರ್ಬೋದು. ಒಂದೆರಡು ಬಿಸ್ಕೆಟ್ ತಿಂದ ಚಹಾ ಕುಡಿತಾ ಇದ್ದಾರೆ. ಖಾಲಿ ಹೊಟ್ಟೆಲೆ ಚಹಾ ಕುಡಿ ಸರಿ ಅಲ್ಲ ಅಂತೇಳಿ ನಾನು ಬೈದೆ. ಆಮೇಲೆ ಏನೈತಿ ಸಾರು ಕೂಡ ನೋಡ್ರಿ ಮಾಡಿದೆ. ಮಸಾಲೆನೂ ರುಬ್ಬಿದ್ದೆ, ಕಟ್ಟುನೂ ಇತ್ತಲ್ಲ, ಹೀಗಾಗಿ ಸ್ವಲ್ಪ ದಪ್ಪನ ಆಯ್ತು. ಹೀಗಾಗಿ ಸ್ವಲ್ಪ ತಿಳಿ ಆಗಲಿ ಅಂತ ನಾನು ಸ್ವಲ್ಪ ಜಾಸ್ತಿನೇ ಮಾಡೇನಿ ನೋಡ್ರಿ ಸಾಂಬಾರು. ಇರಲಿ ಕುದೀಲಿ, ನೋಡೋಣ ಏನಾಗ್ತೈತೆ ಅಂಥೇಳಿ. ಇಷ್ಟು ಏನು ತೊಗೊಂಡು ಹೋಗಂಗಿಲ್ಲ, ಒಂದು ಅರ್ಧದ ಮೇಲೆ ಸ್ವಲ್ಪ ತೊಗೋತೀನಿ, ಒಂದು ಸ್ವಲ್ಪ ಇಲ್ಲೇ ಮನ್ಯಾಗ ಇಟ್ಬಿಡ್ತೀನಿ, ಭಾಳ ಆಕೈತಿ ಅದಕ್ಕೋಸ್ಕರ ಸ್ನೇಹಿತರೆ.
Good morning. ನನ್ನ ಮಗ ನೋಡ್ರಿ ಹೇಳ್ಬೇಡ ಅಂದ್ರು ಎದ್ದು ಕುಂತಾನ, ಹೆಲ್ಪ್ ಮಾಡವಂತ ಅವನು.
ಸ್ನೇಹಿತರೆ, ಕಾವೇರಿ ಏನೋ ಎದ್ಲ ಎದ್ದು ಒಂದು ಸ್ವಲ್ಪ ಚಾಯನ್ ಕುಡಿದ್ಲಲ್ರಿ, ಅವಾಗಿಂದ ಉಲ್ಟಿ ಸ್ಟಾರ್ಟ್ ಆಗ್ಬಿಟ್ಟೈತೆ ಪಾಪಕ್ಕಿಗೆ. ವಾಮಿಟಿಂಗ್, ಪಿತ್ತ ಅನ್ಕೊಳ್ತಿರೋ ಏನು ಡೈಜೆಷನ್ ಆಗಿರಂಗಿಲ್ಲಲ್ಲ ಬೇಗ ಹೇಳೋದಕ್ಕೆ, ಅದಕ್ಕೆ ಅನ್ಕೊಳ್ತಿರೋ ಗೊತ್ತಿಲ್ಲ. ಬೆಳಗ್ಗೆಯಿಂದ ಬರೀ ವಾಮಿಟಿಂಗ ಮಾಡ್ಕೋಕತ್ತಾಳೆ. ಹಿಂಗಾಗಿ ಸ್ವಲ್ಪ ಫ್ಯಾನ್ ಇದ್ದ ಕಡೆ ಬಂದು ಕುಂತಾಳ್ರಿ ಹಾಲ್ನಾಗ, ಅಡುಗೆ ಮನೆ ಬಿಟ್ಟು ಸ್ವಲ್ಪ ಗಾಳಿ ಬರಲಿ ಅಂಥೇಳಿ ಅಲ್ಲಿ ಕೂತ್ಕೊಂಡು, ಯಾಕಂದ್ರೆ ಬಿಡಾಕು ಬರಂಗಿಲ್ಲ, ಆಕಿ ಸ್ವಲ್ಪ ಲಟ್ಟಿಸ್ ಕೊಟ್ಟರೆ ನಾ ಬಡ ಬಡ ಬೇಯಿಸ್ಕೊಳ್ಬೋದು ಅಂಥೇಳಿ. ಹೀಗಾಗಿ ನೋಡ್ರಿ ಇಷ್ಟು ತಗೊಂಡು ಚಪಾತಿನೂ ಅದು ಈಗ ಮಗ ಮಾತಾಡ್ಸಕತ್ತಾನ, ಬಟ್ ಮಾತಾಡ್ಸುವಷ್ಟು ಮಾತಾಡುವಷ್ಟು ನಂಗೆ ತ್ರಾಣ ಇಲ್ಲ, ಒಟ್ಟನೂ ನಿದ್ದೆ ಇಲ್ಲ ಸ್ನೇಹಿತರೆ. ಹಿಂಗಾಗಿ ಭಾಳ ತ್ರಾಸಾಗಕತ್ತಿತ್ತು ನನಗಂತೂ. ಸಾಂಬಾರು ನೋಡ್ರಿ ಒಂದು ಸಂದಕ್ಕೆ ತೆಗೆದು ಮತ್ತು ಕುದಿಲಿಕ್ಕೆ ಇಟ್ಟೀನಿ ನಾನು. ಈಗ ಬೆಳಕು ಕೂಡ ಆಯಿತು, ಆರು ಗಂಟೆ ಆಗ್ತಾ ಬಂತು ಹತ್ತತ್ರ. ನೋಡ್ತಾ ಇರೋದು ಬೆಳಗ್ಗೆ ಬೆಳಗ್ಗೆ ಆದಂಗನ ಆಯಿತು.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಇಬ್ಬರು ಮಕ್ಕೊಂಡಿದ್ದಾರೆ. ಒಬ್ಬ ಒಬ್ಬರು ಕಿರಣ್, ಒಬ್ಬರು ಚಿನ್ನು.
ನೋಡ್ರಿ ಫ್ರೆಂಡ್ಸ್, ಮುಂಜಾನೆ ಆರು ಗಂಟೆಗೆ ಹೇಳ್ತೀನಿ ಅಂತೇಳಿ ಡೈಲಾಗ್ ಹೋಗ್ದಿದ್ದಾರಿ. ಹಾಂ, ನಾಲ್ಕು ಗಂಟೆಗೆ ಹೇಳ್ತೇನೆ ಅಂತೇಳಿ ಡೈಲಾಗ್ ಹೋಗ್ದಿದ್ದಾರಿ. ಈಗ ನೋಡಿದ್ರೆ ಕರೆಕ್ಟ್ ಏಳಕ್ಕೆ ಅದಾನ್ರಿ. ನಾವು ಮುಂಜಾನೆದೆಲ್ಲ ಚಪಾತಿ ಮಾಡಿದ್ವಿ ರೀ, ಐವತ್ತು ಚಪಾತಿ. ಹಾಂ.
ಶುಭೋದಯ ಸ್ನೇಹಿತರೆ, welcome back. ನೋಡ್ರಿ ರೆಡಿ ಆಗ್ಯಾವಿ. ಏಳು ನಲ್ವತ್ತೈದು. ಸೂರ್ಯ ಅಂತೂ ಎದುರಿಗೆ ಅದಾನ. ಬಾ ಹೋಗೋ ನಗರಕ್ಕೆ ಬರ್ತಾ. ಏ ಬಾನ್ ಮಮ್ಮಿಗೆ. ಹಾಂ ಅದಾನತೆ ನಾನು. ನೋಡ್ರಿ ರೆಡಿಗೇನಿ. ಇದು ಹೊಸ ಕುರ್ತಾ ಇವತ್ತು ಹಾಕ್ಕೊಂಡೇನಿ, ಹೊಸ ಕುರ್ತಾ ಇವತ್ತು ಹಾಕ್ಕೊಂಡೇನಿ. ಕಾವೇರಿ ರೆಡಿಗಳ ಹೋಗ್ತಾ ಇದ್ದೀವಿ ನೋಡ್ರಿ ಈಗ. ಬರ್ರಿ ಬರ್ರಿ ಬರ್ರಿ. ಅವ್ವ ಮನೆ ಕಡೆ ಬಂದ್ವಿ. ಕಾರಂತೂ ಚಕ ಚಕ್ ರೆಡಿ ಐತಿ, ಪೂಜೆ ಕೂಡ ಆಗೈತಿ. ನಮಗೆ ಕಾಲ್ ಮಾಡಾಕತ್ತಿದ್ರು ಅವ್ರು ರೆಡಿಯಾಗಿ, ಬರ್ತೀರಿ ಇಲ್ಲ ಇನ್ನೂ, ಬರ್ತೀರೋ ಇಲ್ಲ ಇನ್ನೂ ಅಂತ. ನಮ್ಮ ಮಮ್ಮಿದ ಅವಸರ ಭಾಳ, ಮತ್ತು ಹೇಳಿದ್ನಲ್ಲ ಪರ್ಫೆಕ್ಟ್ ಟೈಮೇ ಆಗ್ಬೇಕೆಲ್ಲನೂ ಕೂಡ. ಕಾಲ್ ಮಾಡಕತ್ರು, ನಾವ ಲೇಟ್ ಅಂತ ಹೇಳ್ಬೋದು ನೋಡ್ರಿ. ಸ್ನೇಹಿತರೆ ನೋಡ್ರಿ, ಒಂದು ಟಿ ಟಿ ಒಂದು ಕಾರ್, ಎಲ್ಲರೂ ಫುಲ್ ಫ್ಯಾಮ್ಲಿ ಹೊಂಟೇವಿ. ಎಲ್ಲಿ ಹೊಂಟೇವಂತ ಈಗ ಹೇಳಂಗಿಲ್ಲ, ಹೋಗೋಣಂತ ನೋಡ್ರಿ. ಈಗರ ಪೂಜೆ ಮಾಡಿ ಮಾಲೆ ಹಾಕಿದ್ರೆ ಆಕಳ ತಿಂತು ಇಲ್ಲೇ ಐತೆ ನೋಡ್ರಿ, ಆಕಳ ತಿಂದು ಹಾಕೈತಿ ಎಲ್ಲ.
ಅಲ್ಲಿ ಇಲ್ಲೇ ಪುಣ್ಯ ಪುಣ್ಯ ಇಲ್ಲ, ಎಲ್ಲರನ್ನು ಮೇಂಟೈನ್ ಮಾಡೋದು ನೀನೇ.
ಹೇಳೇನವನಿಗೆ.
ಕಿಟ್ಟೆ ಮಾಮನ ಜೊತೆ ಏನೇ ಈ ಪಿಳ್ಳೆ ಗಿಳ್ಳೆ ಬರ್ತಾವಲ್ಲ ಅವಕ್ಕೆಲ್ಲ, ಅವಕ್ಕರ ಜೊತೆಗೆ ನೀ ದಂಡೆ ಹಾಕಂಗಿಲ್ಲ, ಅವ್ರನ್ನ ಮೇಂಟೈನ್ ಮಾಡೋದು ನೀನೇ.
ಸೊ ನಾವೆಲ್ಲರೂ ಇದ್ರಾಗ ಹತ್ತೇವೆ ನೋಡ್ರಿ ಈಗ.
ಹಾಂ,
Hi
ಅದು ವಾಚಿ ಜರ.
hi Tarun, hi Tarun.
ಅದಕ್ಕೆ ನೀವು ಬರೋ ಮಟ ಐತೆ ಅದಕ್ಕೆಲ್ಲ.
ಹ್ಞೂ ಹಾಕೋಪ್ಪ, ಹತ್ರಿ ಮ್ಯಾಲ ಹತ್ರಿ, ಹತ್ತು ಫಸ್ಟ್ ಹತ್ತು ಸೆಕೆಂಡ್.
ಹತ್ರಿ ಒಳಗತ್ರಿ ಒಳಗತ್ರಿ ಒಳಗತ್ರಿ.
ತರುಣ್.
Right right right. Bus ಹೇಳಿದ್ಮೇಲೆ ರೈಟ್ ಅದು ಅಲ್ಲೇ ಆತ್ರಿ.
ಮಮ್ಮಿ
ಒಂದಿಷ್ಟು ಬಾಟ್ಲಿ ತಗೊಂಡ್ಬೇಕಿತ್ತು ಕುಡಿಯಾಕ.
ಅಯ್ಯ ಅದಾವಳ ಯವ್ವ, ಕಾಲಕ್ ಕಾಲಕ್ ಬಿದ್ದಾವ.
ದೊಡ್ಡದ ನೀರಿಂದ ಎಲ್ಲಿಟ್ರಿ ಅದನ್ನು?
ಇಲ್ಲದ ನೋಡು ಬಾಟ್ಲಿ, ಇಲ್ಲೊಂದು ಅಲ್ಲೊಂದು ಇತ್ತಲ್ಲ.
ಏ ಖಾಲಿ ಪಾಕೆಟ್ ಇದ್ರ ತೋರು.
ಅಲ್ಲಿ ಬಕೆಟ್ ಅಂತ ನೋಡ.
ಪಾಕೆಟ್ ಪಾಕೆಟ್ ವಾಮಿಟ್
ಯಾಕೆ
ವಾಮಿಟಿಂಗಿಗೆ.
ಮಾಡಾರಿಗೆ.
ಬಾ, ಯಾರು ಮಾಡಂಗಿಲ್ಲ ನಮ್ಮವ್ರು.
ಏ ಕಾವೇರಿಗೆ ಹತ್ತೈತಿ, ಚಿ ತನಗ್ ಹತ್ತೈತಲ್ಲ ವಾಂತಿ.
ಹಾಯ್ ಬಾ, ಹೋಗೋಣ ಬಾ, ಹೋಗೋಣ.
ಖಾಲಿ ಪಾಕೆಟ್ ನೋಡ್ದಾನ.
ಅವ್ವ ಫೋನ್, ಅಮ್ಮನೇ ಫೋನ್ ನಮ್ದು.
ಬಾ ತರುಣಿ.
ಯಾಕೆ
ಹ್ಮ್
ಕಲಾಬಾನ.
ತರುಣ್ ಬಾಯ್ ನನ್ನ ಕಡೆ ಬಾಯ್.
ಎಲ್ಲಾರು ಒಂದೊಂದು ಸೀಟಿಗೆ ಕುಂತ್ರೇನ?
ದೊಡ್ಡಪ್ಪಗ ಅದ್ರಾಗ ಹತ್ತಿಸ್ಕೊನವ್ರಿಗೆ.
ಹಾ,
ದೊಡ್ಡಪ್ಪ
ಗಂಟೆ
ಯಾವ ದೊಡ್ಡಪ್ಪ?
ದೊಡ್ಡಪ್ಪ ಏನ ಬರ್ತಾರಂತಂದ.
ಹೌದನ?
ಗಂಟೆ
ದೊಡ್ಡಪ್ಪ ಚಿಕ್ಕಮ್ಮ ವಾ ಬಿಡು.
ಬಿಡ್ಲಿ.
ಹಾ,
ಕೇಳವ್ರ ಮತ್ತೆ ಯಾರ ಬರೋದಾರನ?
ಆಕೆಲ್ಲದಾಳ?
ಆಕಿಗೆ
ಹಾಯ್ ಗೊಂಡು.
ತರುಣ್ ಎಲ್ಲ
ಸ್ನೇಹಿತರೆ, ಜರ್ನಿ ಸ್ಟಾರ್ಟ್ ಆತ್ ನೋಡ್ರಿ. ಇಲ್ಲಿಂದಂತೂ ಇಷ್ಟು ಜನ ಹತ್ತೇವಿ. ಹೋಗ್ತಾ ಹೋಗ್ತಾ ಎಲ್ಲಾರನು ನಾವ್ ಏನ್ ಮಾಡ್ತೀವಿ, ಪಿಕಪ್ ಮಾಡ್ಕೊಂಡು ಹೋಗ್ತೇವಿ ನೋಡ್ರಿ.
ಅವ ಅರ್ಬಿ ತಗೊಂಡೇನ್ ಮನಮ್ಮವ್ವ? ಹಾ ತಗೊಂಡೇನ್ರಿ.
ಎಲ್ಲಾರು ಒಂದೊಂದ್ ಒಂದೊಂದ್ ಸ್ಟಾಪಿಗೆ ಹತ್ತತಾರ. ಈಗ ಎಲ್ಲಾರನು ಕರ್ಕೊಂಡ ಹೊರಡೋದಂತೇಳಿ. ಎಲ್ಲಿ ಹೊಂಟಿವಿ, ಯಾಕೆ ಹೊಂಟಿವಿ ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಕೈತಿ. ಸ್ವಲ್ಪ ಸಸ್ಪೆನ್ಸ್ ಇರ್ಲಿ ಅಂತ ಹೇಳಿ ಬರ್ರಿ, ಹೋಗಿ ಇವತ್ತಿಂದ ಜರ್ನಿ ಎಂಜಾಯ್ ಮಾಡಿ ಬರೋಣ ಅಂತ.
ಚಿಕ್ಕಮ್ಮ ಬರ್ತಾರ.
ಸ್ನೇಹಿತರೆ, ನಾನು ವಾಯ್ಸ್ ಕೊಡುವಾಗ ನಿಮ್ಗೊಂದು ಸೌಂಡ್ ಕೇಳಿಸ್ತಿರ್ಬೋದು, ಅದು ಫ್ಯಾನಿಂದು. ಈಗಂತೂ ನಿಮ್ಗೆ ಗೊತ್ತನೇ ಐತಿ ಎಷ್ಟು ಬಿಸಿಲೈತಿ, ಎಷ್ಟು ತ್ರಾಸ ಆಗ್ತೈತೆ ಅಂತ. ಸೊ ಫ್ಯಾನ್ ಅಂತೂ ಸ್ವಲ್ಪ ಹಾಯ್ನ ಇರ್ತೈತಿ, ಅದ್ರದ್ದು ಸೌಂಡ್ ಬರ್ತೈತಿ, ಇಗ್ನೋರ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ನೋಡ್ರಿ, ಫಸ್ಟಿಗೆ ಅಂದ್ರೆ ನಾವು ಪಿಕಪ್ ಮಾಡೋದು ಅರ್ಣಕ್ಕನ ಹಾಕಿತ್ತು. ಬಟ್ ಅರ್ಣಕ್ಕ ಬೇಗ ರೆಡಿ ಆಗಿದ್ದಕ್ಕೆ ಅಕ್ಕ ಮನೆಗೇನ ಬಂದಿದ್ಲು. ಸೊ ಅಲ್ಲಿಂದನ ಹತ್ತಿದ್ಲು. ಈಗೇನೈತಿ, ನಾವು ಕಲಾಭವನ್ ಸರ್ಕಲ್ಲಿಗೆ ಬಂದ್ವೆಲ್ಲ, ಅಲ್ಲೇ ಉಷಾ ಅವ್ರ ತಾಯಿಯವರು, ಅವ್ರ ಚಿಕ್ಕಮ್ಮ ಅವರು ಮತ್ತು ಅವ್ರ ತಮ್ಮ, ಈಗ ನಾವು ಅವ್ರನ್ನ ಪಿಕಪ್ ಮಾಡ್ಕೊಂಡ್ವಿ. ಅವರು ಕೂಡ ಈಗ ನಮ್ಮ ಜೊತೆ ಜಾಯ್ನ್ ಆದ್ರು. ಈಗ ನೆಕ್ಸ್ಟ್ ಈಗ ಸಿ ಬಿ ಟಿ ಹತ್ರ ಹೋಗ್ತಾ ಇದ್ದೀವಿ ನಾವು. ಸಿ ಬಿ ಟಿ ಹತ್ರ ಮತ್ತೆ ಯಾರೆಲ್ಲ ಹತ್ತತಾರ ನೋಡೋಣಂತ, ಯಾರೆಲ್ಲ ವೇಟ್ ಮಾಡಾಕತ್ತಾರ. ಯಾಕಂದ್ರೆ ನಾವು ತುಂಬಾ ಲೇಟ್ ಆಗೇವಿ, ಅವ್ರಿಗೆಲ್ಲ ಬೇಗ ಬರಕ್ಕೆ ಹೇಳಿದ್ವಿ, ನಮ್ದೇ ಲೇಟ್ ಆಯಿತು. ಅದಕ್ಕೋಸ್ಕರ ಅವ್ರು ವೇಟ್ ಮಾಡ್ತಾ ಇದ್ದಾರೆ. ಈಗ ಹೋಗಿ ಅವ್ರನ್ನೂ ಕೂಡ ಹತ್ತಿಸ್ಕೊಳ್ಳೋಣ. ಯಾರು ಗೆಸ್ ಮಾಡಿದ್ರಿ ಅನ್ಕೊಳ್ತೀನಿ.
ಬರ್ರಿ ನೋಡ್ರಿ, ಈಗ ಹತ್ತಾರ ನೋಡ್ರಿ. ಬಂದ್ವಿ ನೋಡ್ರಿ. ಸಿ ಬಿ ಟಿ ಅಂತೂ ತೆಗೆದ್ಬಿಟ್ಟಾರ ನಮ್ಮ ಧಾರವಾಡ ಸಿ ಬಿ ಟಿನ, ಕನ್ಸ್ಟ್ರಕ್ಷನ್ ನಡೆದೈತಿ. ಸೊ ಅದ್ರ ಎದುರಿಗೆನ ಇವರು ಬಂದು ವೇಟ್ ಮಾಡ್ತಾ ಇದ್ರು. ನೋಡ್ತಾ ಇದ್ರಿ, ಮಕ್ಳು ಹತ್ತುತ್ತಾ ಇದ್ದಾರೆ ಮೊದಲಿಗೆ. ಎಲ್ಲರನ್ನೂ ಕೂಡ ಇಲ್ಲಿಗೆ ಬರಕ್ಕೆ ಹೇಳಿದ್ವಿ, ಲೇಟ್ ಆಗ್ತೈತೆ ಅಂತ ಹೇಳಿ ನಾವು ಶೆಟ್ರ್ ಕಾಲನಿಗೆ ಹೋಗಿರಲಿಲ್ಲ. ನೀವು ಸಿ ಬಿ ಟಿ ಹತ್ರ ಬಂದುಬಿಡ್ರಿ ಅಂತ ಹೇಳಿ. ಅಕ್ಕ ಮತ್ತು ಚಿಕ್ಕಮ್ಮ ನೋಡ್ರಿ, ಹಾಗೆ ಸುಜಾತ. ಇವತ್ತು ಸಂಡೇ ಆದ್ರಿಂದ ಆಕೆಗೂ ಕೂಡ ರಜೆ ಇರ್ತೈತಿ, ಆಕಿನೂ ಬರ್ತಾಳೆ ಇವತ್ತು ಸುಜಾತ. ಮತ್ತು ಮಕ್ಕಳೆಲ್ಲ ಬಂದಾರ. ಮಕ್ಕಳಿಲ್ದ ಯಾವುದೇ ಒಂದು ಜರ್ನಿ ಆಗಿರ್ಬೋದು, ಕಾರ್ಯಕ್ರಮ ಆಗಿರ್ಬೋದು, ಏನೋ ಒಂದು ಅದು ಎಂಜಾಯ್ನ ಅನ್ಸಂಗಿಲ್ಲ, ಮಜಾ ಬರಂಗಿಲ್ಲ ಮಕ್ಕಳಿಲ್ದ. ಸೊ ಎಲ್ಲ ಚಿನ್ನರ ಪಾರ್ಟಿ ಕೂಡ್ತು ನೋಡ್ರಿ. ಈಗ ಎಲ್ಲರೂ ಕೂಡ ಈಗ ಹತ್ತಿದ್ರು ನೋಡ್ರಿ. ಇನ್ನೂ ಒಂದಿಷ್ಟು ಜನ ನಮ್ಮ ಜೊತೆ ಜಾಯಿನ್ ಆಗೋರು ಇದ್ದಾರೆ. ಸೊ ಹೋಗ್ತಾ ಹೋಗ್ತಾ ನಿಮ್ಗೇನಾಗ್ತೈತಿ ಗೊತ್ತಾಗೇ ಆಗ್ತೈತಿ. ಬರ್ರಿ, ಈಗ ನಾವು ಧಾರವಾಡದಿಂದ ಬಿಡೋಣಂತ. ಧಾರವಾಡದಕ್ಕಂತೂ ಇಷ್ಟೇ ಜನ. ಮುಂದೆ ಮತ್ತೆ ಹೋಗ್ತಾ ಬೇರೆ ಊರೊಳಗೆ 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 ನಮ್ಗೆ ಪ್ಲಸ್ ಹಾಕ್ಕೋತಾ ಹೋಗ್ತಾರೆ. ಕಾರೊಳಗೆ ಅವ್ವ, ಅಪ್ಪ, ಈರಪ್ಪ ಕಾಕ ಐದಾರು, ದೊಡ್ಡ ತಮ್ಮ ಕಾರ್ ಡ್ರೈವ್ ಮಾಡಾಕತ್ತಾನ. ಸೊ ಇನ್ನೊಂದು ಕಡೆಯಿಂದ ಸಣ್ಣ ತಮ್ಮ ಇನ್ನೊಂದಿಷ್ಟು ಜನರನ್ನು ಕರ್ಕೊಂಡು ಬರ್ತಾ ಇದ್ದಾನೆ. ಸಣ್ಣ ತಮ್ಮನೂ ಜಾಯ್ನ್ ಆಗ್ತಾನೆ. ಅದಕ್ಕೋಸ್ಕರ ಇವತ್ತಿನ ಒಂದು ಲಾಗ್ ಏನೈತಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಆಗೈತಿ. ನೀವು ಎಲ್ಲರೂ ತುಂಬ ಇಷ್ಟಪಡ್ತೀರಿ, ಯಾಕಂದ್ರೆ ನಾವೆಲ್ಲರೂ ಮತ್ತು ಫ್ಯಾಮ್ಲಿ ಎಲ್ಲ ಕೂಡೋರಿದ್ದೀವಿ. ನಮ್ಮ ಫ್ಯಾಮ್ಲಿ ನೀವೆಲ್ಲರೂ ತುಂಬ ಇಷ್ಟಪಟ್ಟ ಪಡ್ತೀರಿ, ಹಾಗೆ ಖುಷಿ ಪಡ್ತೀರಿ ಎಲ್ಲ ಒಂದು ನಾವೆಲ್ಲರೂ ಕೂಡಿದಂಥ ಬ್ಲಾಗ್ಗಳನ್ನ. ಇವತ್ತೂ ಹಾಗೇನ ಎಲ್ಲ ಫುಲ್ ಎಲ್ಲರೂ ಮತ್ತು ಸೇರೋರಿದ್ದೀವಿ, ಮಜಾ ಮಾಡೋರಿದ್ದೀವಿ. ಅದಕ್ಕೋಸ್ಕರ ವಿಡಿಯೋನ ಒಟ್ಟನ್ನು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ವಿಡಿಯೋನ ಎಂಡ್ವರೆಗೆ ನೋಡಿರಿ. ನೀವು ಕೂಡ ಎಂಜಾಯ್ ಮಾಡಿರಿ, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡಿರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡಕತ್ತೀರಿ ಅಥವಾ ಇನ್ನೂವರೆಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಕೂಡ ಮಾಡ್ಕೊಳ್ರಿ. ಯಾಕಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಅದ್ರ ಜೊತೆಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ನನ್ನ ವಿಡಿಯೋಗಳನ್ನು, ಚಾನಲನ್ನು ಆದಷ್ಟು ಶೇರ್ ಮಾಡಿರಿ. ಅವರು ಕೂಡ ನನ್ನ ವಿಡಿಯೋನ ನೋಡಿ ಎಂಜಾಯ್ ಕೂಡ ಮಾಡಲಿ. ಹಾಗೆ ನನಗೂ ಒಂದು ಹೆಚ್ಚಿನ ಒಂದು ಸಪೋರ್ಟ್ ಕೂಡ ಸಿಕ್ಕಂಗೆ ಆಗ್ತೈತಿ. ಅದಕ್ಕೋಸ್ಕರ ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆ ಕಮೆಂಟ್ಸಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೂಡ ಕೊಡ್ರಿ ಸ್ನೇಹಿತರೆ. ಬರ್ರಿ, ವಿಡಿಯೋನ ಒಟ್ಟನ್ನು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಮಾಡೋಂಗಿರೋಂಗನೂ ಇಲ್ಲ ಬಿಡ್ರಿ, ಯಾಕಂದ್ರೆ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗೈತಿ ವಿಡಿಯೋ. ಸೊ ಎಲ್ಲರೂ ಎಂಡೋರ್ಗೆ ನೋಡೇ ನೋಡ್ತೀರಿ ಅಂತ ನಾನು ಅಂದ್ಕೊಂಡು ವಿಡಿಯೋನ ಕಂಟಿನ್ಯೂ ಆಗಿ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಜರ್ನಿ ಕಂಟಿನ್ಯೂ ಆಗೈತಿ, ನೋಡ್ತಾ ಇರ್ಬೋದು. ಎಲ್ಲರೂ ಮಸ್ತ್ ಅಂದ್ರೆ ಮಸ್ತ್ ಖುಷಿ ಅದೇವಿ, ಮಸ್ತ್ ಅಂದ್ರೆ ಮಸ್ತ್ ರೆಡಿ ಕೂಡ ಆಗೇವಿ, ಮಾತುಗಳು ಸ್ಟಾರ್ಟ್ ಆಗ್ಯಾವ. ಬರ್ರಿ, ಇದರೊಂದಿಗೆ ಜರ್ನಿನೂ ಕೂಡ ಸ್ಟಾರ್ಟ್ ಮಾಡೋಣಂತ. ಮತ್ತು ಇವತ್ತಿನ ಒಂದು ಜರ್ನಿ ಒಳಗೆ ದೊಡ್ಡಪ್ಪ ಇಲ್ಲ, ದೊಡ್ಡಮ್ಮ ಇಲ್ಲ, ಹಾಗೆ ಸಣ್ಣ ಅತ್ತಿ ಇಲ್ಲ. ನೀವು ನೋಡ್ತಾ ಇರ್ಬೋದು.
ದೊಡ್ಡಪ್ಪ ದೊಡ್ಡಮ್ಮ ಏನಂದ್ರೆ ಅವರು ಇನ್ನೊಂದು ಫಂಕ್ಷನ್ ಇತ್ತು. ನಮ್ಮ ದೊಡ್ಡಮ್ಮ ಏನಿದ್ದಾರಲ್ಲ ಅವ್ರ ತಮ್ಮನ ಮಗನ ಎಂಗೇಜ್ಮೆಂಟ್ ಇವತ್ತು. ಸೊ ಹೀಗಾಗಿ ಅವರೆಲ್ಲ ಅಲ್ಲಿ ಹೋಗ್ಯಾರ ಸ್ನೇಹಿತರೆ. ನಮ್ಮ ಸಣ್ಣ ಅತ್ತಿಯವರು ಅವ್ರ ಮಗಳ ಹತ್ರ ಹೋಗಿದ್ರು ಬೆಳಗಾವಿಗೆ, ಅಕ್ಕಮ್ಮನ ಹತ್ರ. ಸೊ ಅವ್ರು ಅಲ್ಲಿಂದ ಬರ್ತಾ ಇದ್ದಾರೆ ಸಣ್ಣ ಅತ್ತಿಯವರು. ದೊಡ್ಡ ಅತ್ತಿಯವ್ರಂತೂ ಗೊತ್ತಾನೆ ಐತಿ ಅವ್ರಿಗೆ, ಪಾಪ ಅಡ್ಡಾಡಕ್ಕದು ಆಗೋದಿಲ್ಲ ಅಷ್ಟೊಂದು. ಅವರು ಮನೆಯೊಳಗದಾರ, ಅವ್ರ ಹತ್ರ ಭವಾನಿ ಮತ್ತು ಗಿರೀಶ್ ಉಳ್ಕೊಂಡಾರ. ಹೀಗಾಗಿ ಚಿಕ್ಕಮ್ಮ ಒಬ್ರು ಬಂದಾರ ನೋಡ್ರಿ. ನಾವೀಗ ಮಲಪ್ರಭಾ ನದಿನ ದಾಟ್ ದಾಟ್ತಾ ಇದ್ದೀವಿ, ಏನೋ ದಾಟಿದ್ವಿ ನೋಡಿದ್ರಿ ನೀವು. ಸ್ವಲ್ಪ ಮೊನ್ನೆ ಮಳೆ ಆದ್ಮೇಲೆ ಸ್ವಲ್ಪ ನೀರು ಜಾಸ್ತಿ ಆಗಿತ್ತು ಅಂತ ಹೇಳ್ಬೋದು, ಇಲ್ಲಾಂದ್ರೆ ಖಾಲಿ ಖಾಲಿನ ಐತಿ ನೋಡಿದ್ರಿ ನೀವು. ಸೊ ಅದನ್ನು ದಾಟ್ಕೊಂಡು ನಾವು ಬಂದ್ವಿ ಬೆನ್ಕಟ್ಟಿಗೆ. ನಾ ಡೈರೆಕ್ಟ್ ಬೆನ್ಕಟ್ಟಿ ಒಳಗಿಂದ ತೋರ್ಸಾಕತ್ತೀನಿ. ದ್ವಾರ ಬಾಗ್ಲ ನೋಡ್ರಿ, ದೇವಸ್ಥಾನಕ್ಕೆ ಏನು ಹೋಗ್ತೀವಿ ಆ ದ್ವಾರ ಬಾಗ್ಲನ ತೋರ್ಸಾಕತ್ತೀನಿ ನಿಮಗೀಗ. ಬಟ್ ನಾವೀಗ ಬೆನ್ಕಟ್ಟಿಗೆ ಹೋಗ್ತಾ ಇಲ್ಲ, ಅಂದ್ರೆ ದೇವಸ್ಥಾನಕ್ಕೂ ಹೋಗ್ತಾ ಇಲ್ಲ, ಬೆನ್ಕಟ್ಟಿಗೆನೂ ಹೋಗ್ತಾ ಇಲ್ಲ, ಬೆನ್ಕಟ್ಟಿ ದಾಟೇನ ಹೋಗಬೇಕು. ಆದರೂ ಇಲ್ಲಿ ಕೂಡ ಸ್ಟಾಪ್ ಮಾಡ್ತೀವಿ ನಾವು, ಯಾಕಂದರೆ ಇಲ್ಲಿ ಕೆಲವೊಂದಿಷ್ಟು ನಮ್ಮ ರಿಲೇಟಿವ್ಸ್ ನಮ್ಗೆ ಜಾಯ್ನ್ ಆಗೋರು ಇದ್ದಾರೆ. ತಂಗಿ ಗಂಡನ ಮನೆಗೂ ಇನ್ವೈಟ್ ಮಾಡಿದ್ದೈತಿ, ಹಾಗೇನೆ ನಮ್ಮ ಕಾಕರ ಮನೆಯೂ ಐತಲ್ಲ ಇಲ್ಲೇ, ಸೊ ಆ ಮನೆಯಿಂದನೂ ಬರೋರಿದ್ದಾರೆ. ಹೀಗಾಗಿ ಅವ್ರನ್ನೂ ಕೂಡ ನಾವಿಲ್ಲೇ ಗಾಡಿ ಒಳಗೆ ಹತ್ತಿಸ್ಕೊಂಡು ನಾವು ಜರ್ನಿನ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಅದಕ್ಕೋಸ್ಕರ ಇಲ್ಲಿ ಸ್ಟಾಪ್ ಮಾಡೇವಿ. ಈಗ ಇಲ್ಲೇ ಬಂದ್ರೆ ನೋಡ್ರಿ, ಇವರು ನಮಗೆ ಮಾಮ ಆಗಬೇಕು. ನಮ್ಮ ಅಪ್ಪಾಜಿ ಏನಿದಾರಲ್ಲ, ನಮ್ಮ ತಂದೆಯವರ ಸೋದರತ್ತಿಯ ಮಗ ರೀ ಅವ್ರು, ಅವ್ರನ್ನೂ ಕೂಡ ಹತ್ತಿಸ್ಕೊಂಡ್ವಿ. ಹಾಗೆ ಗಂಗಮ್ಮ ಬಂದ್ಲು, ನಮ್ಮ ಕಾಕಾರ ಮಗಳು ಗಂಗಮ್ಮ ಗೊತ್ತಿರ್ಬೋದು, ನಮ್ಮ ತಂಗಿ ಆಕಿ ಕೂಡ ಬಂದ್ಲು. ಮತ್ತು ನಮ್ಮ ತಂಗಿ ಗಂಡನ ಮನೆಯಿಂದ ಅವ್ರ ಅತ್ತಿಯವ್ರು ಬಂದ್ರೆ, ನಮ್ಮ ತಂಗಿಯವ್ರ ಅತ್ತಿಯವರು ಅವರು ಕೂಡ ಬಂದ್ರೆ. ಹಾಗೆ ಕಾಕ ಕೂಡ ಬರ್ತಾರೆ, ಪುಂಡ್ಲಿ ಕಾಕ. ಇವತ್ತು ಸಂಡೇ ಆದ್ರಿಂದ ಅವರು ಫ್ರೀ ಅದಾರ. ಸೊ ಅವರು ಕೂಡ ಅಪರೂಪಕ್ಕೆ ನಮ್ಮ ಜೊತೆ ಜಾಯ್ನ್ ಆಗಕತ್ತಾರ, ಇಲ್ಲಾಂದ್ರೆ ಅವರು ಬ್ಯುಸಿನೇ ಇರ್ತಾರೆ. ಸಾಕಷ್ಟು ಸರಿ ಹೇಳಿದ್ದೀನಿ. ಲಾಸ್ಟ್ ನಾವು ಮದುವೆ ಕೂಡ ಬಂದಿದ್ವಿ ಬೆನ್ಕಟ್ಟಿಗೆ, ನೋಡಿದ್ರಿ ಅವತ್ತು ಕೂಡ ಸಂಡೇ ಆದ್ರಿಂದ ಭೇಟಿಯಾಗಿದ್ದರು. ಮನೆಗೆ ಬಾ ಬಾ ಅಂತ ಭಾಳ ಇದನ್ನು ಮಾಡಿದ್ರು, ನಾವು ಹೋಗಿರಲಿಲ್ಲ, ಬೇಜಾರು ಕೂಡ ಮಾಡ್ಕೊಂಡ್ರು ಅವತ್ತವ್ರು. ಇವತ್ತು ನಮ್ಮ ಜರ್ನಿ ಒಳಗೆ ಅವರು ಕೂಡ ಇದ್ದಾರೆ ನೋಡ್ರಿ. ಸೊ ಇಲ್ಲಿಂದ ಇಷ್ಟು ಜನರನ್ನ ನಾವಿಲ್ಲೇ ಪಿಕಪ್ ಮಾಡ್ಕೊಂಡ್ವಿ ನೋಡ್ರಿ. ಅಷ್ಟರಲ್ಲೇ ನೋಡ್ರಿ ಕಾರ್ ಕೂಡ ಬಂತು, ಅಂದ್ರೆ ತಮ್ಮ ಹಿಂದಿದ್ದ. ಸೊ ಅವರು ಕೂಡ ಜಾಯ್ನ್ ಆದ್ರು ಇಲ್ಲೇ ಬೆನ್ಕಟ್ಟಿಗೆ. ಕೇಳ್ತಾಯಿದ್ರು <laughs> ಗಾಡಿ ಎಷ್ಟು ಜನ ಆದರು ಏನಾದರೂ ಫುಲ್ ಆತನ ಹೆಂಗೆ ಅಂದ್ರೆ ಏನಂತೀರಿ ನೀವು, ಹತ್ತಿ ಆತನ ಅಂಥೇಳಿ, ಜನ ಜಾಸ್ತಿ ಆದ್ರೇನೋ ಹೆಂಗೆ ಅಂಥೇಳಿ ಕೇಳ್ತಾಯಿದ್ರೆ. ಯಾರೋ ಒಬ್ರು ಇದ್ರೆ ಬೇಕಾದ್ರೆ ಕಾರ್ ಒಳಗೆ ಕಳಿಸು, ಒಬ್ರಿಗೆ ಜಾಗ ಐತೆ ಅಂತ ಹೇಳ್ತಾ ಇದ್ದ ತಮ್ಮ. ಇಲ್ಲ ಇನ್ನೂ ಮುಂದೆ ಜನ ಬರೋರು ಇದ್ದಾರಲ್ಲ, ಅಲ್ಲೇ ಯಾರಿಗಾರ ಹತ್ತಿಸ್ತೀವಿ ತಗೋ, ಈಗ ಇರಲಿ ಪರವಾಗಿಲ್ಲ ಅಂತ ನಾವು ಕೂಡ ಹೇಳಿದ್ವಿ. ಸೊ ಇಲ್ಲಿಂದ ನಾವು ಬಿಟ್ಟಾದ ನಂತರ ಒಮ್ಮೆಗೆ ನಾವು ಯರಗಟ್ಟಿಗೆ ಸ್ಟಾಪ್ ಮಾಡಿದ್ವಿ ರೀ. ಯರಗಟ್ಟಿಗೆ ಸ್ಟಾಪ್ ಮಾಡೋತ್ಲೇ ಗೊತ್ತಲ್ಲ, ಮಕ್ಳದಾರ ಎಲ್ಲರೂ, ಅವ್ರಿಗೆ ಸ್ವಲ್ಪ ಚಾಕ್ಲೇಟ್ಸು ಅದು ಇದು ಖರೀದಿಗೆ ನಿಂದ್ರಿಸೀವಿ ನೋಡ್ರಿ. ಬಿಸಿಲು ಜಾಸ್ತಿ ಐತಿ ಸ್ನೇಹಿತರೆ, ಹೀಗಾಗಿ ಮಕ್ಕಳೆಲ್ಲ ಜ್ಯೂಸು ಚಾಕ್ಲೇಟ್ಸು ಮತ್ತು ಏನಪ್ಪ ಅವ್ರಿಗೆಲ್ಲ ಅಡಿಕೆ ಚೀಟ್ಸು ಎಲ್ಲ ಇರ್ತಾವಲ್ಲ ಮಾಮೂಲಿ ಮಕ್ಕಳದೆಲ್ಲನೂ ಖರೀದಿ ನಡೆದಿತ್ತು. ಗಾಡಿ ಸ್ಟಾಪ್ ಆಗಿತ್ತು. ರನ್ನಿಂಗ್ ಒಳಗಿದ್ರೆ ಗಾಳಿ ಬರ್ತಿರ್ತೈತಿ, ಆರಾಮ್ ಅನ್ನಿಸ್ತಿರ್ತೈತಿ. ಈಗಂತೂ ಸಿಕ್ಕಾಪಟ್ಟೆ ಸೆಕೆ ಇರ್ತೈತಿ, ಅದ್ರಾಗ ಗಾಡಿ ನಿಂತ್ರಂತೂ ಕೇಳೋದೇ ಬೇಡ, ಅಷ್ಟೊಂದು ಝಳ ಝಳ ಅನಿಸ್ತೈತಿ. ಒಳಗೆ ಗಾಡಿ ಒಳಗೆ ಕೂತವ್ರಿಗಂತೂ ಅಷ್ಟೇ ತ್ರಾಸಾಗಕತ್ತೈತಿ ನಮ್ಗೆ. ಇವರೆಲ್ಲ ಸ್ವಲ್ಪ ಕೆಳಗಡೆ ನಿಂತಾರ, ಯಾಕಂದ್ರೆ ಸಣ್ಣ ತಮ್ಮ ಬರೋರಿದ್ರೆ, ಸಣ್ಣ ತಮ್ಮ ಹಾಗೆ ನಮ್ಮ ಭಾರತಿ ಚಿಕ್ಕಮ್ಮ ಮತ್ತು ಅಕ್ಕಮ್ಮ ಸಣ್ಣತ್ತಿ ಎಲ್ಲರೂ ಬರೋರಿದ್ರು ಅವ್ರು ಯರಗಟ್ಟಿಗೆ. ಅಂದ್ರೆ ಬೆಳಗಾವದಿಂದ ಯರಗಟ್ಟಿವರೆಗೆ ಬಸ್ಸಿಗೆ ಬಂದ್ರು ಸ್ನೇಹಿತರೆ ಅವ್ರು. ಈಗೇನೈತಿ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ ಲೋಕಾಪುರ್ವರೆಗೆ. ಲೋಕಾಪುರದಲ್ಲೇ ಇನ್ನೊಂದು ನಮ್ಮ ತಮ್ಮನ ಫ್ರೆಂಡಂದು ಕಾರ್ ಬರ್ತೈತಿ, ಅಲ್ಲಿವರೆಗೇನು ಎಲ್ಲರೂ ಇದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ನೋಡ್ರಿ. ಸೊ ಹೀಗಾಗಿ ನೋಡ್ರಿ ಸಣ್ಣ ತಮ್ಮ ಬಂದ ಮಗನ ಎತ್ಕೊಂಡಿದ್ದಾನೆ. ನಮ್ಮ ತನು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಐತಿ, ಬೆಳಗ್ಗೆಯಿಂದ ವಾಮಿಟಿಂಗ್ ಐತಿ ಆಕಿಗೆ, ಅದಕ್ಕೋಸ್ಕರ ಆಕಿ ಸ್ವಲ್ಪ ಸಪ್ಪೆನ ಇದ್ದಾಳೆ ಇವತ್ತು. ಅಕ್ಕಮ್ಮನ ಮಗ ನೋಡ್ರಿ ಇವನ ಪ್ರತೀಕ. ಹಾಗೆ ನಮ್ಮ ವೈಶು ಕೂಡ ಬಂದಾಳ. ನಮ್ಮ ವೈಶುನು ಬರೋದು ರೇಯರ್, ಆಕಿ ಸ್ಕೂಲು ಒಟ್ಟ ಮಿಸ್ ಮಾಡಂಗಿಲ್ಲ. ಈಗ ರಜೆ ಎಲ್ಲ, ಎಕ್ಸಾಮ್ ಮುಗ್ದಾವ, S L C exam. So ಆಕಿ ಕೂಡ ಬಂದ್ಲ, ಸಣ್ಣ ಅತ್ತಿ ಬಂದ್ಲ. ಕಾಕಾರ ಈಗ ಈ ಗಾಡಿ ಒಳಗೆ ಜಾಯ್ನ್ ಆಗ್ತಾರೆ, ಯಾಕಂದ್ರೆ ಭಾರತಿ ಚಿಕ್ಕಮ್ಮ ಅಕ್ಕಮ್ಮ ಅಲ್ಲೇ ಕಾರ್ನೊಳಗೆ ಕೂತ್ರವ್ರು. ಹೀಗಾಗಿ ಕಾಕ ಇಳಿದು ಈ ಕಡೆ ಬಂದ್ರು ನೋಡ್ರಿ. ಸೊ ಗಾಡಿ ಅಂತೂ ಫುಲ್ ಅಂದ್ರೆ ಫುಲ್ ರಶ್ ಆಗಿತ್ತು ರೀ. ಪಾಪ ಎಲ್ಲರೂ ನಿಂತ್ಕೊಂಡು ಬಂದ್ರೆ ಎಷ್ಟೊಂದು ಜನ. ನಾವು ಹೇಳ್ತೀವಿ ಕೂಡ್ರಿ ಕಾಕ ಕೂಡ್ರಿ ಮಾಮ ಅಂದ್ರೂ ಕೂಡಾಕ ತಯಾರಿಲ್ಲ. ನಮ್ಮ ಚಿಕ್ಕಮ್ಮರು ಅಷ್ಟೇ, ನಮ್ಮ ಮಾಮಾರಿಗೆ ಮಾ ಕೇಳ್ತಾನೆ ಇದ್ರು, ಇಲ್ಲ ಬಾ ಅನ್ನ ಕೂಡ್ ಬಾ ನೀನು, ಅವರಿಗೆ ಸ್ವಲ್ಪ ನಿಲ್ಲಕ್ಕೂ ಕಾಲಿಂದ ಪ್ರಾಬ್ಲಮ್ ಐತಿ, ಇಲ್ಲ ಬಾ ನಾನು ನಿಲ್ತೀನಿ ಕೂಡ್ ಬಾ ಅಂತ ಹೇಳ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲ ಅಳ್ವಾ ನಂಗೆ ಹಂಗೆ ತ್ರಾಸ ಅನ್ಸಿರ ಹೇಳುವ ನಾ ಕೂಡ್ತೀನಿ ಅಂತ ಹೇಳ್ತೀನಿ ತಗೋ ನಿನಗಂತ ಅವ್ರು ಅನ್ನತ್ತಿದ್ರೆ. ಸೊ ಈ ರೀತಿ ಅಂದ್ರೆ ಸ್ವಲ್ಪ ಹತ್ತಿ ಆತಂತನ ಹೇಳ್ಬೋದು ರೀ. ಗಾಡಿ ಇರಲಿ ಅಂತನೇ ನಾವು ಆ್ಯಕ್ಚುಲಿ ಇದು ಒಂದು ತೊಗೊಳತ್ತಿದ್ವಿ, ಇರಲಿ ಅಂತ ಮತ್ತು ಕಾರ್ ಕೂಡ ತೊಗೊಂಡು ಬಂದ್ವಿ. ಆದರೂ ಕೂಡ ಎಲ್ಲರೂ ಬಂದಾರ, ಖುಷಿ ಅನ್ನಿಸ್ತು. ಪರವಾಗಿಲ್ಲ, ಲೋಕಾಪುರ ಮಠ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಮತ್ತು ತಮ್ಮ ಕೂಡ ಇಲ್ಲೇ ಜಾಯ್ನ್ ಆದ ನಮ್ಮ ಜೊತೆನ. ಅಕ್ಕ ತಮ್ಮ ಇಬ್ಬರು ಅಲ್ಲೇ ಕೂಡೋರು ಇದಾರೆ ಅವ್ರು. ಇಲ್ಲಾಂದ್ರೆ ಅಕ್ಕ ನನ್ನ ಮ್ಯಾಗ ಬಾ ನೀನು, ನನ್ನ ಮ್ಯಾಗ ಕೂಡ್ ಬಾ ನೀನು, ಕಾಕ ಅಲ್ಲಿ ಕೂಡಲಿ ಅಂತ ನಾ ಹೇಳಕತ್ತೀನಿ. ಕಾಕ ಈಗ ಅವರು ಅಲ್ಲೇ ಅಂದ್ರೆ ಕಡೆಗೂ ಮತ್ತು ನಮ್ಮ ಅಮ್ಮಾರನ್ನ ಕುಂದರ್ಸಿದ್ವಿ, ಅವ್ರಿಗೆ ಸ್ವಲ್ಪ ಕಾಲು ನಿಲ್ಲಕ್ಕೆ ತ್ರಾಸ ಆಗ್ತೈತಿ. ನಮ್ಮ ಅಪ್ಪಾಜಿಯವರ ಸೋದರತ್ತಿ ಮಗ ಅಂತೇನು ಹೇಳಿದ್ವಲ್ಲ, ಅವರಿಗೆ ನಿಲ್ಲಕ್ಕೆ ಸ್ವಲ್ಪ ತ್ರಾಸ ಆಕೈತಿ ಸ್ನೇಹಿತರೆ. ಅದಕ್ಕೋಸ್ಕರ ತಮ್ಮನ ಜೊತೆ ಅಲ್ಲೇ ಕೂಡಿಸಿದ್ವಿ. ಮಕ್ಕಳೆಲ್ಲ ನಡಕ ಕುತ್ಕೊಂಡಿದ್ದಾರೆ. ಮತ್ತು ಏನೈತಿ, ಇಲ್ಲಾಂದ್ರೆ ಒಬ್ಬೊಬ್ಬರ ಮ್ಯಾಲೆ ಕುತ್ಕೊಂಡಿದ್ದಾರೆ, ಅವ್ರ ಮಮ್ಮಿಗಳ ಕಡೆ, ಆಂಟಿಗಳ ಕಡೆ, ಅಕ್ಕಗಳ ಕಡೆ ಅಡ್ಜಸ್ಟ್ ಆಗ್ಯಾರ ಎಲ್ಲರೂ ಕೂಡ. ಅಕ್ಕನ ಏನೈತಿ ನನ್ನ ಮ್ಯಾಗ ಕೂಡುವ ನೀನು ಏನಾಗಂಗಿಲ್ಲ ಅಂತ ನಾನು ನನ್ನ ಅಕ್ಕನ ಮ್ಯಾಲೆ ಕೂಡಿಸ್ಕೊಂಡೆ. ಪಾಪ ಅಕ್ಕಿ ಎಷ್ಟೊತ್ತಂತ ನಿಂದ್ರೋದಲ್ರಿ, ಹಿಂಗಾಗಿ. ಸೊ ಈ ರೀತಿಯಾಗಿ ಯಾರ್ಯಾರಿಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗೈತಿ ಖಂಡಿತವಾಗ್ಲೂ ತಿಳಿಸ್ರಿ. ನಾವಂತೂ ಇದೇ ಥರ ನಮ್ಮ ಜರ್ನಿ ಇರ್ತೈತಿ ಯಾವಾಗಿದ್ರೂ, ಒಟ್ಟು ಹೆಂಗಿರ್ತೈತಿ ಹಂಗೆ ಅಡ್ಜಸ್ಟ್ಮೆಂಟ್ ಮೇಲೆ ಅಂತ ಹೇಳಿ. ನಮ್ಗೆ ಎಲ್ಲರೂ ಕೂಡಿ ಹೋಗೋದ ಒಂದು ದೊಡ್ಡ ಖುಷಿ ಇರ್ತೈತಿ. ಅದು ಹೆಂಗಿದ್ರು ಪರವಾಗಿಲ್ಲ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತೀವಿ ನೋಡ್ರಿ ನಾವು. ಸೊ ಅಲ್ಲಿಂದ ಬಿಟ್ವಿ, ಇಲ್ಲಿ ಬಂದು ಸ್ಟಾಪ್ ಮಾಡಿದ್ವಿ. ಈಗ ನಿಮ್ಗೆಲ್ಲರೂ ಸಿಗ್ತಾರೆ, ಯಾರ್ಯಾರೆಲ್ಲ ಬಂದಾರ, ಎಷ್ಟು ಜನ ಇದೀವಿ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ. ಈಗ ಇಲ್ಲಿ ಯಾಕೆ ಉಳ್ಕೊಂಡೇವಿ, ಯಾಕೆ ಇಳ್ಕೊಂಡೇವಿ ಈಗ ನಿಮ್ಗೆ ಮಾತಾಡಿಸ್ತೀನಿ. ಆಮೇಲೆ ಎಲ್ಲಿ ಹೊಂಟೀವಿ, ಎದಕ್ಕೆ ಹೊಂಟೀವಿ ಅನ್ನೋದನ್ನು ಆದಷ್ಟು ಕೆಲವೊಬ್ರು ಗೆಸ್ ಮಾಡಿರಿ, ಕೆಲವೊಬ್ರು ಇನ್ನೂ ಕೂಡ ಈಗೂ ಗೆಸ್ ಮಾಡಿರ್ಬೋದು. ಬರ್ರಿ ಗೊತ್ತಾಕೈತಿ, ಕೇಳೋಣಂತ. ಎಲ್ಲಿಗೆ ಹೊಂಟಾರ, ಯಾಕೆ ಇಷ್ಟೆಲ್ಲ ಕರ್ಕೊಂಬಂದಾರ ನಮ್ಮ ಮನೆ, ಇಲ್ಲಿಗೆ ಯಾಕೆ ಇಳ್ಸ್ಯಾರ ಅಂತೇಳಿ. ಮತ್ತು ಇದ್ರ ಮಧ್ಯದಲ್ಲೇನ ನಮ್ಮ ಪದ್ಮ ಕೂಡ ಜಾಯ್ನ್ ಆದ್ಲ, ನರ್ಗುಂದ್ ಪದ್ಮ. ಆಕಿ ಕಾರ್ ಒಳಗೆ ಹತ್ತಿದ್ಲ, ಹಿಂಗಾಗಿ ನಿಮ್ಗೆ ಶೇರ್ ಮಾಡೋಕ್ಕಾಗಿರ್ಲಿಲ್ಲ. ಆಕಿ ಕೂಡ ಜಾಯ್ನ್ ಆಗ್ಯಾಳ. ಬರ್ರಿ ಸ್ನೇಹಿತರೆ.
ಫ್ರೆಂಡ್ಸ್, ಇಲ್ಲೇ ಟಿಫನಿಗೆ ನಿಂದ್ರಸ್ಯಾರ ನೋಡ್ರಿ ಗಾಡಿ. ನಾಷ್ಟ ಮಾಡಿಲ್ಲ ಯಾರು, ಬೆಳಗ್ಗೆ ಹಂಗ ಬಂದೇವಿ. ಇಲ್ಲೇ ನಾಷ್ಟ ಮಾಡಾಕತ್ತೀವಿ. ಅವ್ವ ಏನೇನೋ ಮಾಡ್ಕೊಂಬಂದಾಳ ನಾಷ್ಟಕ್ಕೆ. ಏನೇನು ತೊಗೊಂಬಂದಾರ, ಏನೇನು ಮಾಡ್ಕೊಂಬಂದಾರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲರೂ ನೋಡ್ರಿ, ಇವತ್ತು ಎಲ್ಲರೂ ಕುಡೀವಿ, ಖುಷಿಯಾಗತೈತಿ. ಇನ್ನೊಂದು ಫಂಕ್ಷನ್ ಇತ್ತು ಮನ್ಯಾಗ, ಹಿಂಗಾಗಿ ದೊಡ್ಡಪ್ಪ ದೊಡ್ಡವ್ವ ಅಲ್ಲಿ ಹೋಗ್ಯಾರ ನೋಡ್ರಿ. ಎಲ್ಲರೂ ಏನೇನೈತ್ರಿವಾ ನಾಷ್ಟಕ್ಕೆ? ಹ್ಞೂ ತಡಿ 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 ತಡಿ. ಹ್ಞೂ
ಹಾಯ್.
ಎದಕ್ಕೆ ಬಂದಿರಪ್ಪ ಎಲ್ಲರೂ?
ನನ್ನ ಮಗನ ಜವಳ ತಗ್ಸಾಕ.
ಹಾಂ,
ಹಾಂ ತಗೋತಿ.
ನನ್ನ ಮಗನ ಜವಳ ತಗ್ಸಾಕ ಬಂದೆ.
ನಾ ಹೇಳೇ ಇಲ್ಲ ಇನ್ನೋರಿಗೆ ಫ್ರೆಂಡ್ಸಿಗೆ, ಅದಕ್ಕೆ ಹೇಳಾತೇನೆ ನಿನಗೆ.
ಅದ ನಾ ಹೇಳಿದ್ನಿಲ್ಲ ಈಗ.
ಹಾಂ ನೋಡ್ರಿ, ಇವನ್ ಮಗಂದ ಜವಳಕ್ಕೆ ಹೊಂಟೇವಿ ನಾವೆಲ್ಲರೂ ನಮ್ಮ ಮನೆ ದೇವ್ರಿಗೆ, ಕೊನ್ನೂರು ಕರ್ಸಿದ್ದೇಶ್ವರಿಗೆ ಹೋಗ್ತಾ ಇದೀವಿ.
ಅಲ್ಲೋಗಿ.
ಈಗೇನೈತಿ ನಾಷ್ಟಾ ಎಲ್ಲರಿಗೆ ಸರ್ವ್ ಮಾಡತ್ತಾರ.
ಎಲ್ಲಾರು ಬರ್ರಿ, ಚೂಡ ಐತಿ, ಲಡ್ಡು ಐತಿ, ಉಪ್ಪಿಟ್ಟು ಐತಿ, ವೆರೈಟಿ ವೆರೈಟಿ.
ಇಷ್ಟೆಲ್ಲ ಕಟ್ಕೊಂಡು ಎಲ್ಲಿ ಹೊಂಟಿರಿ ಅದನ್ನ ಹೇಳ್ರಿ ಮೊದಲೇ.
ಜವಳ ತಗ್ಸಾಕೊಂಡೆ ಬರ್ರಿ ನಮ್ಮ ಮಗಂದ.
ನಿಮ್ಮ ಮಗನ್ ಜವಳಕ್ಕೆ ಹೊಂಟ್ರಿ? ಹಾಂ,
ಎಲ್ಲಾ ಫ್ಯಾಮಿಲಿ ಕೂಡ ಐತಿ ನೋಡ್ರಿ.
ಇದ್ರ ಮೇಲೆ ಮುಗ್ಸಾತೀರಿ ಮತ್ತೆ?
ಸ್ಪೆಷಲ್ ಐತ್ರಿ ಮಧ್ಯಾಹ್ನ ಊಟಕ್ಕ.
ಹೌದಾ? ತಗೋರಿ.
ಆಲ್ರೆಡಿ ಮಾಮ ಕುಂತಾನ, ನೀವು ಬೇಡ ಅಂತ ಹೇಳಿ.
ಇನ್ನಡ್ತೀನಿ, ಏನಾಗಲ್ಲ.